ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಫ್ರೆಂಡ್ಸ್, ನಾವು ಇವಾಗ ಮನೇಲಿ ಅಡುಗೆ ಮಾಡ್ಕೊಂಡು ತಿಂತೀವಿ ಮತ್ತು ಗ್ಯಾಸು ಸಿಲಿಂಡ್ರು ಯಾವ ರೀತಿ ನಮಗೆ ಯೂಸ್ ಮಾಡೋದು ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ, ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೆ ಫ್ರೆಂಡ್ಸ್ ನಾನು ಇವಾಗ ಬಂದಿದ್ದೀನಿ. ಫ್ರೆಂಡ್ಸ್, ನಾನು ಇವಾಗ ಟೆಂಪಲ್ಗೆ ಇವಾಗೆ ಹೋಗಿ ಬಂದೆ. ಫ್ರೆಂಡ್ಸ್, ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಟೆಂಪಲಲ್ಲಿ ಫ್ರೆಂಡ್ಸ್ 9, 9:30 ಆಯಿತು. ನಾವು 8:50ಗೆಲ್ಲ ಹೋಗಿದ್ವಿ. ಇವತ್ತಲ್ಲಿ ಚಿತ್ರಾನ್ನ ಕೊಟ್ಟರು. ದೇವ್ರ ದರ್ಶನ ಮಾಡ್ಕೊಂಡು ಅದು ನಂಗೆ ಸ್ವಲ್ಪ ಏನೇನೋ ಬೇಕಿತ್ತು ಅದು ತಗೊಂಡು, ನೋಡಿ ಮೆಹಂದಿ ತಗೊಂಡು ಬಂದಿದ್ದೀನಿ. ಮತ್ತು ನೋಡಿ 3 ಕಲರು ಇದು ನೈ ಪಾಲಿಶು, ಮತ್ತು ಇನ್ನೂ ಸ್ವಲ್ಪ ತರಕಾರಿ ಹಣ್ಣುಗಳು ಎಲ್ಲನೂ ತಗೊಂಡು ಬಂದೆ ಫ್ರೆಂಡ್ಸ್. ನಾವು ಫ್ರೆಂಡ್ಸ್ ಸಿಲಿಂಡ್ರದ್ದು ನೋಡಿ ಈ ಥರ ಸೈಡಲ್ಲಿ ಪಟ್ಟಿ ಥರ ಮೂರಿರುತ್ತಲ್ಲ, ಅದರಲ್ಲಿ ನಮ್ಮದು ಎಕ್ಸ್ಪೈರಿ ಡೇಟ್ ಇರುತ್ತೆ. ನಮ್ಮ ಸಿಲಿಂಡ್ರ್ ಮೇಲೆ ಬರೆದಿರುತ್ತೆ 25, 24 ಅಂತ. ಆ ಥರ ಬರೆದಿದ್ರೇನು ಅಂದರೆ ನಮಗೆ 25ರ ತನಕ ಅದು ವ್ಯಾಲಿಡಿಟಿ ಇದೆ ಅಂತ. ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಮತ್ತು ನಾವು ಸಿಲಿಂಡ್ರನ್ನ ಯಾವ ರೀತಿ ಯೂಸ್ ಮಾಡಬೇಕು ಮನೆದ. ಮತ್ತು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಸಿಲಿಂಡ್ರು ಬಸ್ಟ್ ಆಗಲ್ವಂತೆ. ಇದು ಒಬ್ಬೊಬ್ರಿಗೆ ಭಯ ಇರುತ್ತೆ, ಏನಂತ ಗೊತ್ತಾ, ಅಯ್ಯೋ ಸಿಲಿಂಡ್ರು ಬಸ್ಟ್ ಆಗುತ್ತೇನೋ, ಇದು ಮನೇಲಿ ಈ ಥರ ಆಫ್ ಮಾಡಿ. ಆಮೇಲೆ ನೈಟ್ ಬಂದು ಅದನ್ನು ಆಫ್ ಮಾಡಿ ನಾವು ಮಲ್ಕೋಬೇಕು, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಫ್ರೆಂಡ್ಸ್. ಅಕಸ್ಮಾತು ಲೇಡೀಸ್ ಮರೆತ್ರೆ ಜೆಂಟ್ಸ್ ಆಫ್ ಮಾಡಬೇಕು, ಜೆಂಟ್ಸ್ ಮರೆತ್ರೆ ಲೇಡೀಸ್ ಆಫ್ ಮಾಡಬೇಕು. ಯಾಕಂದರೆ ಒಂದು ನೀರು ಕುಡಿಯೋಕ್ಕೆ ಏನಕ್ಕಾದರೂ ಒಳಗಡೆ ಹೋಗೇ ಹೋಯ್ತೀವಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದೇನು ಅಂದರೆ, ನಾವು ಗ್ಯಾಸು ಏನಾದರೂ ಅಕಸ್ಮಾತು ಹೊರಗಡೆಯಿಂದ ಬರ್ತೀವಿ ಅನ್ಕೊಳ್ಳಿ, ಇವಾಗ ಕೆಲಸಕ್ಕೆ, ಈಗ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಎಷ್ಟೋ ಜನ ಕೆಲ್ಸಕ್ಕೆ ಹೋಗೋರಿರ್ತಾರೆ, ಯಾರು ಏನು ಮನೇಲಿ ಅಕಸ್ಮಾತ್ ಮನೇಲಿ ಇರೋರಾದರೂ ಅಷ್ಟೇ, ಇವಾಗ ಏನಾದರೂ ಅವರು ಸಂಜೆ ಆದಮೇಲೆ ಒಂದು ವಾಕಿಂಗ್ ಹೋಗಿರ್ತಾರೆ ಅಕಸ್ಮಾತು, ಇಲ್ಲ ಮಕ್ಕಳನ್ನ ಸ್ಕೂಲಿಂದ ಟ್ಯೂಷನ್ನಿಂದ ಕರ್ಕೊಂಡು ಬರೋಕೆ ಹೋಗಿರ್ತಾರೆ ಫ್ರೆಂಡ್ಸ್. ಆಗ ಬಂದ ಟೈಮಲ್ಲಿ ಅವ್ರಿಗೇನೋ ಗ್ಯಾಸ್ ಸ್ಮೆಲ್ ಬರುತ್ತೆ ಅನ್ಕೊಳ್ಳಿ. ನಮಗೆ ಗ್ಯಾಸು ಸ್ಮೆಲ್ ಬಂದಾಗ ಫ್ರೆಂಡ್ಸ್, ನೀವು ಯಾವುದೇ ಕಾರಣಕ್ಕೂ ಮನೆ ಯಾವ ಸಿಚುವೇಶನಲ್ಲಿರುತ್ತೆ ಅದೇ ಥರ ಇರಬೇಕು. ಯಾಕೆಂದರೆ ಈಗ ಗ್ಯಾಸು ಇದು ಫ್ಯಾನು ಆಫಲ್ಲಿರುತ್ತಾ ಆನ್ ಮಾಡಬೇಡಿ, ಕರೆಂಟು ಆಫಲ್ಲೇ ಇರುತ್ತಾ ಆನ್ ಮಾಡಬೇಡಿ. ಯಾಕಂದರೆ ಅದರಿಂದನೂ ಪ್ರಾಬ್ಲಮ್ ಬ್ಲಾಸ್ಟ್ ಆಗೋದಿದೆಲ್ಲ ಚಾನ್ಸ್ ಇರುತ್ತೆ. ವಿಂಡೋ ಅದಕ್ಕೆ ವೆಂಟಿಲೇಟರ್ ಇರಬೇಕು, ಏನಂದರೆ ಗಾಳಿ ಇರಬೇಕು. ಆವಾಗ ಬೇಕಾದ್ರೆ ನೀವು ವಿಂಡೋ ಓಪನ್ ಮಾಡಿಬಿಡಿ, ಏನು ತೊಂದರೆ ಇಲ್ಲ. ವಿಂಡೋಗಳು ಮನೇಲೆಲ್ಲ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ. ಆದರೆ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಫ್ಯಾನ್ ಹಾಕ್ಬಾರ್ದಂತೆ. ನಮಗೆ ಇದನ್ನು ಹೇಳ್ಕೊಡೋಕ್ಕೆ ದೊಡ್ಡವರು ಸಾರ್ಗಳು ಬಂದಿದ್ರು ಹೇಳೋಕ್ಕೆ, ಆ ಕಂಪ್ನಿಯಿಂದಲೇ ಮತ್ತು ಸಿಲಿಂಡ್ರ್ ಇದ್ರ ಕಡೆಯಿಂದನೇ ಬಂದು ನಮಗೆ ಎಲ್ಲನೂ ತುಂಬ. ಆದರೆ ಫ್ರೆಂಡ್ಸ್, ಅವರು ಎಲ್ಲನೂ ನಮಗೆ ಕನ್ನಡದಲ್ಲೇ ಹೇಳ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆದರೆ ನಮ್ಮ ವರ್ಕ್ ಪ್ಲೇಸಲ್ಲಿ ಎಲ್ಲ ಜಾಸ್ತಿ ಇಂಗ್ಲೀಷ್ ಮಾತಾಡೋರೆ ಎಲ್ಲ ಇದ್ರೂ ಅವರು ಎಲ್ಲನೂ ನಮಗೆ ಅರ್ಥ ಆಗೋ ರೀತಿ ಕನ್ನಡದಲ್ಲಿ ಹೇಳ್ಕೊಟ್ಟಿದ್ದಾರೆ. ಯಾಕೆಂದರೆ ನಾವು ಲೇಡೀಸ್ ಏನು ಮಾಡ್ತೀವಿ ಅರ್ಜೆಂಟ್. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಇವಾಗ ಗ್ಯಾಸ್ದು ರೆಗ್ಯುಲೇಟರ್ ಅಂತ ಬಂದಿದೆ ಗೊತ್ತಾ, ನಾವೇನಾದರೂ ಗ್ಯಾಸ್ ಆನ್ ಮಾಡಿ ಬಿಟ್ಟು ಹೋದರೆ ಅದಾಗೆ ಆಫ್ ಆಗೋ ಥರ ಬರುತ್ತಲ್ಲ, ಅದನ್ನು ನಾನು ಕೇಳಿದೆ, ಸರ್ ಈ ಥರ ಬಂದಿದೆಯಲ್ಲ ನಾವು ಅದನ್ನು ತಗೋಬೋದಾ ಅಂತ. ಅದು ಪ್ರೈವೇಟ್ ಕಂಪ್ನಿ ಅಂತೆ ಫ್ರೆಂಡ್ಸ್, ಅದೇನು ಗ್ಯಾರಂಟಿ ಇಲ್ವಂತೆ. ಅದೇ ಇವಾಗ ನಾವು ಏನಕ್ಕೆ ನಾವು ಆಸೆ ಪಟ್ಟು ತಗೋತೀವಿ ಲೇಡೀಸು ಅಂದರೆ, ಅಯ್ಯೋ ನಾವು ಹೆಂಗೋ ಒಂದೊಂದು ಟೈಮು ಗ್ಯಾಸ್ ಆಫ್ ಮಾಡಲಿಲ್ಲ ಅಂದರೆ ಉರಿಯುವಾಗ ಅದಾಗೆ ಆಫ್ ಆಗಿರುತ್ತೆ.
ಅದಾಗೆ ಆಫ್ ಆದರೆ ನಮ್ಗೆ ಅನುಕೂಲ ಆಗುತ್ತಲ್ಲ. ಈಗ ಸಡನ್ನಾಗಿ ಮಾಡ್ತಾ ಇರ್ತೀವಿ, ಸ್ಲೋವಾಗಿ ಹಂಗೆ ಬಿಟ್ಟು ಹೋಗಿರ್ತೀವಿ, ಅಕಸ್ಮಾತ್ ಅದಿದ್ದರೆ ಅದೇ ಆಫ್ ಆಗುತ್ತಲ್ಲ ಅಂತ ನಾವು ಇದು ಮಾಡ್ಕೋತೀವಿ, ತಗೋಬೋದು ಅಂತ ಕೇಳಿದೆ. ಆದರೆ ಅದು ಒರ್ಜಿನಲ್ ಅಲ್ಲಂತೆ ಫ್ರೆಂಡ್ಸ್, ಕಂಪ್ನಿಯಿಂದ ಬಂದಿರೋದಲ್ಲ ಅದು. ಮಾಮೂಲಿ ಇವಾಗ ನೋಡಿ ಎಲ್ಲನೂ ಪ್ರಾಡಕ್ಟ್ಗಳು ಬಿಡ್ತಾರಲ್ಲ ಆ ರೀತಿ ಅಂತೆ ಅದು. ಆಮೇಲೆ ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ನಾವು ಯಾವುದೇ ಕಾರಣಕ್ಕೂ ಸಿಲಿಂಡ್ರು ಏನಾದರೂ ಬ್ಲಾಸ್ಟಾಗಿ ಈ ಥರ ಅಂಟ್ಕೊಳ್ಳುತ್ತಲ್ಲ, ಆ ಟೈಮಲ್ಲಿ ನಾವು ಭಯ ಬೀಳಬಾರ್ದಂತೆ. ಅವಾಗ ಏನು ಮಾಡಬೇಕಂತೆ ಗೊತ್ತಾ, ಬ್ಲ್ಯಾಂಕೆಟ್ ಬರುತ್ತಲ್ಲ ಅದನ್ನು ನೀರಲ್ಲಿ ಎಜ್ಜಿ ಅದ್ರ ಮೇಲೆ ಹಾಕ್ಬಿಡ್ಬೇಕು. ಮತ್ತು ಯಾವುದೇ ಕಾರಣಕ್ಕೂ ಫ್ರೆಂಡ್ಸ್ ಆ ಗ್ಯಾಸು ಉರಿಯುವಾಗ ಅದ್ರ ಮೇಕೆ ನಾವು ನೀರು ಹಾಕ್ಬಾರ್ದಂತೆ. ಮತ್ತು ಆಮೇಲೆ ಅದು ಇದು ಬೆಂಕಿ ರಾವ್ ತಗೊಳುತ್ತಲ್ಲ, ಅದಕ್ಕೋಸ್ಕರ ನಾವು ಒಂದು ಒದ್ದೆದು ಕರ್ಚಿಪ್ದು ಅದನ್ನು ಮುಖದ ಮೇಕೆ ಫುಲ್ ಹಾಕಬೇಕು. ಯಾಕಂದರೆ ಆ ರಾವ್ ತಗೊಳ್ದೆ ತ್ಯಾವ ಇರುತ್ತಲ್ಲ, ನಿಮಗೆ ಗೊತ್ತಲ್ಲ, ನೀರು ಇದ್ದಾಗ ಬೆಂಕಿ ಆನ್ ಆಗಲ್ಲ. ಅಕಸ್ಮಾತು ಬೆಂಕಿ ಆನ್ ಆದಾಗ ನಾವು ನೀರು ಆಫ್ ಮಾಡೋಕ್ಕೆ ಯೂಸ್ ಮಾಡೋದೇ ಬಂದು ವಾಟ್ರು. ಇದೊಂದು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನಾವು ನೈಟಲ್ಲಿ ಕೆಳಗಡೆ ರೆಗ್ಯುಲೇಟರ್ನ ಆಫ್ ಮಾಡೇ ಮಲ್ಕೋಬೇಕಂತೆ ಫ್ರೆಂಡ್ಸ್. ನಾವು ಏನು ಇಷ್ಟು ದಿವಸ ಕರೆಕ್ಟಾಗಿ ನಾನು ಏನು ಆಫ್ ಮಾಡ್ದೆ ಅಲ್ಲ, ಆಮೇಲೆ ಇವಾಗ ಅವ್ರು ಹೇಳ್ದಾಗಿಂದ ಫ್ರೆಂಡ್ಸ್ ಒಂದಿನನೂ ಮಿಸ್ ಮಾಡ್ದಂಗೆ ಆಫ್ ಮಾಡ್ತೀನಿ. ಆದರೆ ಒಂದೊಂದು ದಿನ ಮಿಸ್ ಆಗುತ್ತೆ ಫ್ರೆಂಡ್ಸ್, ಯಾವುದು ಒಂದಿನ ಮಿಸ್ ಆಗೇ ಆಗುತ್ತೆ. ಆದರೆ ನಾನೇನು ಹೇಳ್ತೀನಿ ಅಂದರೆ ನಿಮಗೆ ಆದಷ್ಟು ದಯವಿಟ್ಟು ಆಫ್ ಮಾಡೇ ಮಲ್ಕೊಳ್ಳಿ. ಇದು ಗ್ಯಾಸ್ದು ಇದೊಂದು ಹೇಳಿದ್ದಾರೆ ಫ್ರೆಂಡ್ಸ್. ಆಮೇಲೆ ಇದು ನಮಗೆ ಅದು ಗ್ಯಾಸ್ದು 4 ಇದಿದೆ. ಈಗ ಜನವರಿ, ಈಗ ABCD ಅಂತ ಇರುತ್ತಂತೆ ಫ್ರೆಂಡ್ಸ್. ABCD ಅಂತಂದರೆ ಹೆಂಗೆ ಅಂದರೆ, ಎ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚಿ, ಬಿ ಅಂದರೆ ಏಪ್ರಿಲ್, ಮೇ, ಜೂನು, ಸಿ ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರು, ಡಿ ಅಂದರೆ ಅಕ್ಟೋಬರ್, ನವಂಬರ್, ಡಿಸೆಂಬರು, ಈ ರೀತಿ ಇರುತ್ತಂತೆ ಫ್ರೆಂಡ್ಸ್. ಅವರಂತೂ ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಈಗ ಅವ್ರು ಹೇಳ್ಕೊಟ್ಮೇಲೆ ನಮಗೆ ಸ್ವಲ್ಪ ಭಯ ಹೋಯ್ತು ಸಿಲಿಂಡ್ರದು. ಇಷ್ಟು ದಿವಸ ನಾವೇನು ಅನ್ಕೋತಾ ಇದ್ದೋ ಎಲ್ರೂ ಸಿಲಿಂಡ್ರು ಏನಾರ ಈ ಥರ ಬಸ್ಟ್ ಆದರೆ ಸತ್ತೋಗ್ಬಿಡ್ತೀವಿ. ಆವಾಗ ನೀವು ಇದು ಏನಾದರೂ ನಾವು ಹೊರಗಡೆಯಿಂದ ಬಂದಾಗ ಆ ಥರ ಸ್ಮೆಲ್ ಬಂದಾಗ ನೀವು ಕರೆಂಟ್ ಆನ್ ಮಾಡೋದು ಮತ್ತು ಫ್ಯಾನ್ ಆನ್ ಮಾಡೋದು ಈ ಥರ ಮಾಡಿದಾಗ ಏನಾಗುತ್ತೆ, ಅದು ಫುಲ್ ಮನೆಯೆಲ್ಲ ಬ್ಲಾಸ್ಟ್ ಆಗಿ ಪಕ್ಕದ ಮನೆಗೂ ಹೋಗೋ ಚಾನ್ಸ್ ಇರುತ್ತಂತೆ ಅದು. ಈಗ ಅಕ್ಕಪಕ್ಕ ಮನೆಗಳಿದ್ದೇ ಇರುತ್ತಲ್ಲ ಫ್ರೆಂಡ್ಸ್, ಅದು ಆ ಚಾನ್ಸು ಇರುತ್ತೆ ಅಂತ ಅವರು ನಮಗೆ ಹೇಳಿದ್ದಾರೆ, ಟ್ರೈನಿಂಗ್ ಕೊಟ್ಟಿದ್ದಾರೆ. ಆದಷ್ಟು ಅದು ರೆಗ್ಯುಲೇಟರ್ನ ಆಫ್ ಮಾಡಿ ನಾವು ಮಲ್ಕೋಬೇಕಂತೆ ನೈಟಲ್ಲಿ. ಮತ್ತು ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಮನೇಲಿ ನಾವು ಯಾವಾಗೇ ಆಗಲಿ ಗ್ಯಾಸನ್ನು ಯೂಸ್ ಮಾಡೋರು ಬ್ಲಾಸ್ಟ್ ಆಗುತ್ತೆ ಅಂತ ಭಯ ಬೀಳೋ ಅವಶ್ಯಕತೆ ಇಲ್ವಂತೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ನಮಗೆ ಸಿಲಿಂಡ್ರು ಬ್ಲಾಸ್ಟ್ ಆಗಲ್ವಂತೆ. ಮತ್ತು ಅದ್ರದ್ದು ಗ್ಯಾರಂಟಿ ಇದು ಬಂದು ಎಕ್ಸ್ಪೈರಿ ಡೇಟು ಅಲ್ಲೇ ಬರೆದಿರ್ತಾರೆ ನೋಡಿ. ಈಗ 3 ಕಂಬಿ ಬರುತ್ತಲ್ಲ ಫ್ರೆಂಡ್ಸ್ ಮೇಲೆ, ಈಗ ಇದು ಗ್ಯಾಸ್ ಅಂದ್ಕೊಳ್ಳಿ, ಈ ಗ್ಯಾಸಲ್ಲಿ ಕೆಳಗಡೆ ನಾವು ಇದು ಬಿಚ್ತೀವಲ್ಲ, ಹಾಕೋದು ಆನ್ ಮಾಡೋದು, ಅದ್ರ ಮಧ್ಯೆ 3 ಪಟ್ಟಿ ಥರ ಬರುತ್ತೆ ನೋಡಿ. ನಂದು ಇಲ್ಲಿ ಐತೆ ಸಿಲಿಂಡ್ರು, ಅದು ನಿಮಗೆ ತೋರಿಸ್ತೀನಿ ಒಂದು ನಿಮಿಷ, ಇಲ್ಲಿ ಇಟ್ಟಿದ್ದೀನಿ ಸಿಲಿಂಡ್ರು. ಅದ್ರ ಒಳಗಡೆ ನೋಡಿ ಬರೆದಿರುತ್ತೆ, ಅದು ಸಿಲಿಂಡ್ರ್ ಫುಲ್ ಇದೆ ಫ್ರೆಂಡ್ಸ್, ಎಳ್ಕೊಂಡು ಬರೋಕ್ಕಾಗಲ್ಲ ನನಗೆ. ಆ ಥರ ಅದು ಫ್ರೆಂಡ್ಸ್ ವಾರಂಟಿ ಇರುತ್ತಂತೆ. ಇದು ಯಾವುದೇ ಕಾರಣಕ್ಕೂ ನಾವು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಭಯ ಬೀಳೋ ಅವಶ್ಯಕತೆ ಆದರೆ ಇದನ್ನು ನಾವು ತಿಳ್ಕೊಬೇಕು. ಯಾವುದೇ ಕಾರಣಕ್ಕೂ ಅದು ಬ್ಯಾಡ್ ಸ್ಮೆಲ್ ಥರ ಬಂದಾಗ ನಾನು ಹೇಳ್ತಾ ಇದ್ದೀನಲ್ಲ, ಅದು ಆನಲ್ಲಿ ಏನಿರುತ್ತೆ ನಮ್ಮ ಮನೆ ಒಳಗಡೆ ಆನಲ್ಲಿ. ಅದಾದಮೇಲೆ ಒಬ್ಬೊಬ್ರು ಏನಂದ್ರೆ ಸರ್ ಫ್ರೆಂಡ್ಸ್, ಅಯ್ಯೋ ಗ್ಯಾಸ್ ಸ್ಮೆಲ್ ಬತ್ತೈತೆ, ಈ ಥರ ಆಗುತ್ತೆ ಅಂತ ಎದ್ರುಕೊಂಡು ನಾವು ಓಡೋಗ್ಬಿಡ್ತೀವಂತೆ. ಫ್ರೆಂಡ್ಸ್, ಯಾರಿಗೆ ಆದ್ರೂ ಪ್ರಾಣದ ಮೇಲೆ ಭಯ ಇದ್ದೇ ಇರುತ್ತೆ ಅಲ್ವಾ? ಆದರೆ ನಾವೆಲ್ಲರೂ ಒಂದಿನ ಸಾಯ್ತೀವಿ. ಯಾವತ್ತು ಸಾಯ್ತೀವಿ, ಯಾವ ರೀತಿ ಸಾಯ್ತೀವಿ ಅಂತ ಒಬ್ರಿಗೂ ಗೊತ್ತಿಲ್ಲ. ಆದರೆ ಮನುಷ್ಯ ನಾವು ಬದುಕಿರೋ ತನಕನೂ ಭಯದಲ್ಲೇ ಬದುಕಿ. ಯಾಕೋದ ಈಗ ಒಂದು ಯಾರಿಗಾದ್ರೂ ಆಕ್ಸಿಡೆಂಟು ಗಾಡೀಲಿ ಹೋಗ್ಬೇಕಾದ್ರೆ ನೋಡಿದ್ರೆ ಆವಾಗೂ ಭಯ ಬೀಳ್ತೀವಿ. ಒಂದು ಹುಷಾರಿಲ್ಲ ಅಂದರೆ ಅಯ್ಯೋ ಏನು ಸೀರಿಯಸ್ ಆದ ತಕ್ಷಣ ಭಯ ಬೀಳ್ತೀವಿ. ಈ ಥರ ಸಿಲಿಂಡ್ರು ಆ ಥರ ಆಗುತ್ತೆ ಅಂದಾಗ ನಾವು ಧೈರ್ಯವಾಗಿ ಎದುರಿಸಲ್ಲ, ಯಾಕಂದರೆ ಅವಾಗ ಬೇರೆ ಪಕ್ಕದ ಮನೆಗೆ ಓಡೋಗ್ತೀವಿ. ಆದರೆ ಫ್ರೆಂಡ್ಸ್, ಇದು ಒಂದು ಸಿಂಪಲ್ ಮ್ಯಾಟ್ರು, ಇದನ್ನು ತಿಳ್ಕೊಬೇಕು ನಾವು ಲೇಡೀಸ್ ಆದವರು ಮತ್ತು ಜೆಂಟ್ಸ್ ಆಗಲಿ ಯಾರೇ ಆದ್ರೂ. ಫ್ರೆಂಡ್ಸ್, ಇದು ಸಿಂಪಲ್ ಮ್ಯಾಟ್ರು. ಈಗ ನೋಡಿ ಸ್ವಲ್ಪ ಭಯ ಹೋಗುತ್ತಾ ನಮಗೆ? ಈಗ ನಮಗೆ ನೋಡಿ ಸ್ವಲ್ಪ ಭಯ ಹೋಯ್ತು ಅವ್ರು ಹೇಳಿದ ತಕ್ಷಣ, ಓ ಬ್ಲಾಸ್ಟ್ ಆಗಲ್ಲ, ನಾವು ಈ ಥರ ಎಲ್ಲ ಮಾಡಬೇಕು ಅಂತ. ಅದಕ್ಕೋಸ್ಕರ ಫ್ರೆಂಡ್ಸ್, ನಾವು ಅದರಲ್ಲಿ ರುಚಿ ರುಚಿಯಾದ ಅಡುಗೆ ಮಾಡ್ಕೊಂಡು ತಿನ್ನೋದೊಂದೇ ನಮ್ಮ ಕೆಲಸ ಅಲ್ಲ. ಈಗ ನೋಡಿ, ನಾವು ಗ್ಯಾಸ್ ಅಂಟಿಸ್ತೀವಿ, ಅದು ಏನಾಗೈತೆ ಏನು ಅಂತ ನಾವು ನೋಡಲ್ಲ. ಗ್ಯಾಸ್ ಪೂರ್ತಿ ಸ್ಟವ್ ಕ್ಲೀನ್ ಮಾಡ್ಕೋತೀವಿ, ಕ್ಲೀನಾಗಿರಬೇಕು ಅಂತ. ನಾವಂತೂ ವೀಡಿಯೋ ಮಾಡುವಾಗಂತೂ ಅಯ್ಯೋ ಗ್ಯಾಸ್ ಸ್ಟವ್ ಗಲೀಜಾಗೈತೇನಪ್ಪ ಅಂತ 2-3 ಸಲ ಒರೆಸ್ಕೊಂಡು ಮಾಡ್ತೀವಿ. ನಾನು ಮಾಡ್ತೀನಿ ಫ್ರೆಂಡ್ಸ್, ಎಲ್ಲರೂ ಮಾಡ್ತಾರೆ ಆ ಕೆಲಸನ. ವೀಡಿಯೋ ಮಾಡೋದು ಮುಂಚೆನೇ ಗ್ಯಾಸ್ ಕ್ಲೀನ್ ಆಗೈತಾ ಇದಾಗೈತಾ ಅಂತ ಮಾಡ್ತೀವಿ. ಆದರೆ ಫ್ರೆಂಡ್ಸ್, ಈ ಭಯ ನಮಗೆ ಲೇಡೀಸ್ಗಾಗಲಿ ಜೆಂಟ್ಸ್ಗಾಗಲಿ ಇರಬಾರ್ದು. ಜೆಂಟ್ಸೂ ಆಫ್ ಮಾಡಿ ಮಲ್ಕೋಬೇಕು, ಲೇಡೀಸು ಅಷ್ಟೇ ರೆಗ್ಯುಲೇಟರ್ನ ಆಫ್ ಮಾಡಿ ಮಲ್ಕೋಬೇಕಂತೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ನಾವು ಭಯ ಬೀಳೋ ಅವಶ್ಯಕತೆ ಇಲ್ಲ. ಬ್ಲ್ಯಾಂಕೆಟ್ನ ತ್ಯಾವ ಮಾಡಿ ಅದ್ರ ಮೇಲೆ ಹಾಕ್ಬಿಡ್ಬೇಕು. ಇನ್ನು ಫ್ರೆಂಡ್ಸ್, ಇನ್ನೊಂದು ಹೇಳಿದ್ರು ಅವರು, ಗ್ಯಾಸು ಆನ್ ಆದ ತಕ್ಷಣ ಅದು 10 ನಿಮಿಷಕ್ಕೆಲ್ಲ ನಮ್ಮದು 10 ನಿಮಿಷ ಕಾಲವರೆಗೆ ಗ್ಯಾಸೇ ಖಾಲಿ ಆಗೋಗುತ್ತಂತೆ ಅದು ಅಂಟುವಾಗ. ಅದು ಯಾಕೆ ಹೇಳಿ, ಫುಲ್ ಓಪನ್ ಇರುತ್ತಲ್ಲ. ಅದಕ್ಕೆ ಅವರಂತೂ ನಮಗೆ ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನನಗೆ ಗೊತ್ತಿರೋದು ನಮ್ಮ ಥರ ನೀವೆಲ್ಲ ಲೇಡೀಸು ಮನೇಲಿ ಅಡುಗೆ ಮಾಡ್ತೀವಿ ಅರ್ಜೆಂಟಿಗ ನೋಡಿ ನಾನು ವರ್ಕ್ ಮಾಡ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಆ ಅರ್ಜೆಂಟಲ್ಲಿ ಒಂದ್ಸರಿ ಆಫ್ ಮಾಡದೆ ಹೋಗ್ಬೋದು. ಬಂದಾಗ ಏನಾದರೂ ನಮಗೆ ಗ್ಯಾಸ್ ಎಲ್ಲ ಮನೇಲಿ ಯಾರೂ ಇಲ್ಲ ಅಂದರೆ ಗ್ಯಾಸ್ ಎಲ್ಲ ಅದಾಗ ಅದೇ ಖಾಲಿಯಾಗಿ ಆ ಥರ ಒಬ್ಬರು ಲಾಕ್ ಮಾಡ್ಕೊಂಡು ಹೋಗೋರು ಇರ್ತೀವಿ, ಒಬ್ಬರು ಯಾರಾದರೂ ಮನೇಲಿ ಇದ್ದೇ ಇರ್ತಾರೆ. ಮನೇಲಿರೋರು ಅಕಸ್ಮಾತ್ ಆ ಸ್ಮೆಲ್ ಬಂದಾಗ ದಯವಿಟ್ಟು ಯಾವುದು ಆನ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ನನಗೆ ಗ್ಯಾಸ್ ಬಗ್ಗೆ ಗೊತ್ತಿರೋ ವಿಷಯನ ನಿಮ್ಗೆ ಹೇಳಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾರೆ, ಪ್ಲೀಸ್ ಫ್ರೆಂಡ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Good night friends.